Bheem Dhvani ನ್ಯೂಸ್ಗೆ ಸ್ವಾಗತ. ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆ ರೂಪಿಸಿ ಜಾರಿಗೊಳಿಸುವಂತೆ ಒತ್ತಾಯಿಸಿ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ನಗರದಲ್ಲಿ ಪ್ರತಿಭಟನೆ ಮಾಡಲಾಗಿದೆ. ಸಾಂಪ್ರದಾಯಿಕ ಕುರಿಗಾಹಿ ಹಿತರಕ್ಷಣಾ ಕಾಯ್ದೆ ಜಾರಿ ಹೋರಾಟ ಸಮಿತಿ ವತಿಯಿಂದ ನಡೆದ ಪ್ರತಿಭಟನೆಯಲ್ಲಿ ಕುರಿಗಾಹಿಗಳು ಕುರಿಗಳ ಮೆರವಣಿಗೆ ಮಾಡಿದ್ರು. ಮೆರವಣಿಗೆಯುದ್ದಕ್ಕೂ ಸಾಂಪ್ರದಾಯಿಕ ಕುರಿಗಾಹಿ ಹಿತರಕ್ಷಣಾ ಕಾಯ್ದೆ ಜಾರಿಗಾಗಿ ಘೋಷಣೆ ಕೂಗಿದ್ದಾರೆ. ಇನ್ನು ಕುರಿಗಾಹಿಗಳ ಮೇಲಿನ ದೌರ್ಜನ್ಯ ತಡೆಯಲು ಸರ್ಕಾರ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆ ಜಾರಿಗೊಳಿಸಲು ಅವಶ್ಯಕವಾಗಿದೆ ಅಂತ ಒತ್ತಾಯಿಸಿ ತಹಸೀಲ್ದಾರ್ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಸಲ್ಲಿಸಿದ್ರು.
ಜನ ಬರ್ತಾರ, ಜನ ಹೋಗ್ತಾರ. ಕುರಿಗಳು ತಗೊಂಡ್
ಏ ವಾ ಸರ್, ಏ ಬರೋ ಸರ್. ನಮಸ್ಕಾರ ಸರ್.
ದೂರ ನಿಂತ್ ಮಾಡ್ಕೊರಿ ಸರ್.
ಸೇರಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಕುರಿಯನ್ನ ಕಾಯ್ತಕ್ಕಂಥ ಕುಲಕಸುಬು ಎಲ್ಲಾ ಶೋಷಿತ ಸಮುದಾಯದ ವರ್ಗದವರು ಕುರಿಯನ್ನ ಕಾಯ್ತಾರೆ. ಕೇವಲ ಒಂದೇ ಜಾತಿಯವರು ಕುರಿಯನ್ನ ಕಾಯುವುದಿಲ್ಲ. ಎಲ್ಲಾ ಸಹಿತ ಹಿಂದುಳಿದ ವರ್ಗದವರು, ಶೋಷಿತ ಸಮುದಾಯದ ವರ್ಗದವರು ಎಲ್ಲರೂ ಸಹಿತ ಕುರಿಯನ್ನ ಕಾಯ್ದು ಅದರ ಮುಖಾಂತರ ಬಂದಿರತಕ್ಕಂಥ ಲಾಭದಲ್ಲಿ ಅವರು ಉಪಜೀವನ ಮಾಡ್ತಕ್ಕಂಥ ಲಕ್ಷಾಂತರ ಕುಟುಂಬಗಳು ಈ ದೇಶದಲ್ಲಿದ್ದಾವೆ ಮತ್ತು ರಾಜ್ಯದಲ್ಲಿದ್ದಾವೆ. ಈ ಹಿಂದೆ ಏನಾಗ್ತದೆ?
ಏ ಅಣ್ಣ ನರಿ ಕೂಡ್ರಿ, ಮೊನ್ನೆ ಎಲ್ಲ ಕುರಿ ತಗೊಂಡು ಹೋಗೋಣ.
ಹಂಗಾರೆ ನೀವು ಆಟ ಕೊಡ್ರಿ, ಕುರಿಯನ್ನಾರೆಲ್ಲ ಹೋಗ್ತಾರ್ರಿ, ಹಂಗ್ ಮಾಡ್ರಿ.
ಏ ಅಣ್ಣ ಸರ್, ಹುಡುಗಾರ ಇಬ್ಬರು ಅದಾರ ನೋಡ್ರಿ. ಉದ್ದೇಶ ಸರ್, ಪ್ರೊಸೆಷನ್ದಾಗ ನಾವು ಬಿಟ್ಟಿವಿಲ್ಲ, ಇಲ್ಲಿಂದ ತೀರಾ ಒಳಗೆ.
ಸೇರಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಕುರಿಯನ್ನ ಕಾಯ್ತಕ್ಕಂಥ ಕುಲಕಸುಬು ಎಲ್ಲಾ ಶೋಷಿತ ಸಮುದಾಯದ ವರ್ಗದವರು ಕುರಿಯನ್ನ ಕಾಯ್ತಾರೆ. ಕೇವಲ ಒಂದೇ ಜಾತಿಯವರು ಕುರಿಯನ್ನ ಕಾಯುವುದಿಲ್ಲ. ಎಲ್ಲಾ ಸಹಿತ ಹಿಂದುಳಿದ ವರ್ಗದವರು, ಶೋಷಿತ ಸಮುದಾಯದ ವರ್ಗದವರು ಎಲ್ಲರೂ ಸಹಿತ ಕುರಿಯನ್ನ ಕಾಯ್ದು ಅದರ ಮುಖಾಂತರ ಬಂದಿರತಕ್ಕಂಥ ಲಾಭದಲ್ಲಿ ಅವರು ಉಪಜೀವನ ಮಾಡ್ತಕ್ಕಂಥ ಲಕ್ಷಾಂತರ ಕುಟುಂಬಗಳು ಈ ದೇಶದಲ್ಲಿದ್ದಾವೆ ಮತ್ತು ರಾಜ್ಯದಲ್ಲಿದ್ದಾವೆ. ಈ ಹಿಂದೆ ಏನಾಗ್ತದೆ?
ಏ ಅಣ್ಣ ನರಿ ಕೂಡ್ರಿ, ಮೊನ್ನೆ ಎಲ್ಲ ಕುರಿ ತಗೊಂಡು ಹೋಗೋಣ.
ಹಂಗಾರೆ ನೀವು ಆಟ ಕೊಡ್ರಿ, ಕುರಿಯನ್ನಾರೆಲ್ಲ ಹೋಗ್ತಾರ್ರಿ, ಹಂಗ್ ಮಾಡ್ರಿ.
ಏ ಅಣ್ಣ ಸರ್, ಹುಡುಗಾರ ಇಬ್ಬರು ಅದಾರ ನೋಡ್ರಿ. ಉದ್ದೇಶ ಸರ್, ಉದ್ದೇಶ ಸರ್ ಪ್ರೊಸೆಷನ್ದಾಗ ನಾವು ಬಿಟ್ಟಿವಿಲ್ಲ, ಇಲ್ಲಿಂದ ತೀರಾ ಒಳಗೆ.
ಇಲ್ಲಿ ಬರ್ರಿ.
ಇವತ್ತಿನ ನಿಮ್ಮ ಹೋರಾಟದ ಮನವಿಯನ್ನು ಸ್ವೀಕರಿಸಿದ್ವಿ. ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಿಮ್ಮ ಮನವಿ ಸಲ್ಲಿಸ್ತೀವಿ. ಸ್ಥಳೀಯವಾಗಿ ಏನ ತೊಂದರೆ ಐತಿ, ಅದನ್ನ ತೊಂದರೆ ನಿವಾರಿಸಲಿಕ್ಕೆ ನಾವು ಒಂದು ಮುಂದಿನ ಒಂದು ಸಭೆಯನ್ನು ಕರಿತೀವಿ. ನಿಮ್ಮ ಮುಖಂಡರನ್ನ ಕರ್ಕೊಂಡು ಇಲ್ಲಿ ನಾವು ನಿಮ್ಮ ಮನವಿ ಪ್ರಕಾರ ಒಂದು ವಾರ ಟೈಮ್ ತಗೊಂಡು ಮುಖಂಡರು ಯಾರಿದ್ದಾರೆ ಅವ್ರನ್ನ ಕರೆದು ನಮ್ಮ ಆಫೀಸ್ ಒಳಗೆ ಒಂದು ಮೀಟಿಂಗ್ ಮಾಡೋಣ. ಏನು ಸಮಸ್ಯೆ ಐತಿ, ನೀವೇನು ಹೇಳ್ಕೊಂಡಿರಿ, ಆ ಸಮಸ್ಯೆ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿ ಚರ್ಚೆ ಮಾಡಿದ ಮೇಲೆ ಕಾನೂನು ಅಂತೂ ನನಗೆ ನಿಮ್ಮ ಸಮಸ್ಯೆ ಹೇಳಿರಿ. ಒಂದೊಂದು ಸಮಸ್ಯೆ ಹೇಳ್ಕೊಂಡು ಕುಂತ್ರೆ ನನಗೆ ಇಲ್ಲಿ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ. ನಿಮ್ಮ ಸಮಸ್ಯೆ ಏನೈತಿ ಅದನ್ನ ನಾವು ನಿಮ್ಮ ಮುಖಂಡರ ಮುಖಾಂತರ ಸಭೆ ಕರಿತೀವಿ. ನಾವು ಇವ್ರು ನಾಲ್ಕು ಮಂದಿಗೆ ಎಲ್ಲರೂ ಈಗ ಏನು ಬಂದಿರಿ, ನೀವು ಪ್ರದರ್ಶನ ಮಾಡಿರಿ, ಮನವಿ ಕೊಟ್ಟಿರಿ. ಇದನ್ನ ನಾವು ಮನವಿಯನ್ನು ನಾವು ಸ್ವೀಕರಣೆ ಮಾಡಿ ನಿಮ್ಮ ಮುಖಂಡರ ಪರವಾಗಿ, ಇವರೆಲ್ಲರ ಪರವಾಗಿ ಒಂದು ನಾಲ್ಕು ಮಂದಿನ ನಮ್ಮ ಕಚೇರಿ ಕರಿತೀವಿ. ಏನ್ ನೀವು ಇದು ಮನೆಯೊಳಗೆ ಹೇಳಿರಿ, ಚರ್ಚೆ ಮಾಡಿ ಮುಂದೆ ಇದಕ್ಕೆ ಏನ್ ಕ್ರಮ ತಗೊಳ್ಬೇಕಾಗಿದೆ ನಾವು ತಗೊಳ್ತೀವಿ. ಧನ್ಯವಾದ.